ಮಾತ್ರ ಇನ್ನು ತಪ್ಪಿಲ್ಲ. ಟಾರ್ಚರ್ಗೆ ನೇಣು ಬಿಗಿದುಕೊಂಡು ಮಹಿಳೆಯೊಬ್ರು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥ ಘಟನೆ. ಅಜೀಜ್ ಉನೀಸಾ ಅನ್ನುವಂತಹ ಐವತ್ತು ವರ್ಷದ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. tumkur ಜಿಲ್ಲೆ kotthipura ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹತ್ತು ಫೈನಾನ್ಸ್ ಕಂಪನಿಗಳಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಈ ಮಹಿಳೆ. ಹೆಣ್ಣು ಮಕ್ಕಳ ಮದುವೆಗೆ ಸಾಲ ಮಾಡಿದ್ರಂತೆ ಅಜೀಜ್ ಉನೀಸಾ. ಸಾಲಗಾರರ ಕಾಟ ತಾಳಲಾರದೆ, ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಐವತ್ತು ವರ್ಷದ ಅಜೀಜ್ ಉನೀಸಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಕಡೆ ಹತ್ತು ಫೈನಾನ್ಸ್ ಕಂಪನಿಗಳಲ್ಲಿ ಹನ್ನೆರಡು ಲಕ್ಷ ಸಾಲ ಮಾಡಿದ್ರಂತೆ.
ನಮ್ಮ Mysore ಕೆಲಸ ಮಾಡ್ತಿದ್ದೆ. ಪೇಸ್ಟ್ರಿ ಎಂಟ್ರಿ ಸ್ವಲ್ಪ ಕೆ ಕೆ ಸಾಲ ಮಾಡಿಕೊಂಡು ತುಂಬ ಅಮಾಯಕ ಆಗಿಬಿಟ್ಟು ತುಂಬ ಏನಾಗ್ಬಿಟ್ಟಿದೆ. ಸಾಲ ಸಾಕು ಮೂರು ಜನ ಹೆಣ್ಮಕ್ಳು ಮಕ್ಕಳು ಅಂತೆ ಅಂತ ಏನು ಏನು ಹಾಕಿಬಿಟ್ರೆ ಇದಾಗ್ಬಿಟ್ಟರು ಅವರು. ಮನೆ ತಗೋಗಿ ಕೇಂದ್ರ ಸಂಘಗಳು ಅವ್ರ ತಕ ಹೋಗಿ ಮನೆ ತಗೋ ಬೇಯೋದು ಇದು ಮಾಡೋದು ತುಂಬ ತೊಂದರೆ ಕೊಟ್ಬಿಟ್ಟು ಅವ್ರದ್ದು ಎಣ್ಣೆ ಹಾಕೋಬಿಟ್ಟದ. ನಮ್ಮ ಅಮ್ಮಂತ ಅವರು ಇಂಥ ಯಾರಿಗೆ ಅನ್ಯಾಯ ಆಗ್ಬಾರ್ದು ಸರ್. ಕೇಂದ್ರ ಸಂಘಕ್ಕೆ ನಾಯಕನ ಏನು ನಿಮ್ದು ಬುದ್ಧಿ ಗಿದ್ದಿ ಏನಿಲ್ಲ ಸರ್ ಅವ್ರಿಗೆ. ಹಾಂ ಯಾಕೆ?
ನಮ್ಮ ಹೆಸರು ಸಂಘಗಳಲ್ಲಿ ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಾಗ
ಅಲ್ಲ, ಯಾವ್ಯಾವ ಸಂಘದಲ್ಲಿ ಸಾಲ ತಗೊಂಡಿದ್ರಪ್ಪ?
ಧರ್ಮಸ್ಥಳ, ಪ್ರೈವೇಟ್ ಬ್ಯಾಂಕು ಎಲ್ಲ ಒಂದು ಹತ್ತು ಲಕ್ಷ ಸಾಲ ಇತ್ತು.
ಹಾಂ ಹಾಂ ಏಂತಕ್ಕೋಸ್ಕರ ಸಾಲ ಮಾಡಿದ್ರಿ?
ಮಗಳು ಮದುವೆಗೆ ಪ್ರೀತಿಸ್ತಾ ಇದ್ದೋ, ಅವರೆಲ್ಲ ಬಂದು ಟಾರ್ಚರ್ ಕೊಟ್ಟರು.
ಹಾಂ. ಯಾವ ಥರ ಟಾರ್ಚರ್ ಕೊಡೋರು?
ಕೊಡಿ ಅನ್ನೋದು
ಹ್ಞೂ.
ಭಯ ಅಂತ ಇದ್ರು. ಅದಕ್ಕೆ ನಮ್ಮ ಹೆಂಗಸರು ಈ ಥರ ಮಾಡ್ಕೊಂಡಿದ್ದಾರೆ. ನಮ್ಮ ಹೆಂಗಸರು ಸಂಘಗಳಲ್ಲಿ ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಾಗ
ಅಲ್ಲ, ಯಾವ್ಯಾವ ಸಂಘದಲ್ಲಿ ಸಾಲ ತಗೊಂಡಿದ್ರಪ್ಪ?
ಧರ್ಮಸ್ಥಳ.
ಹಾಂ.
ಈ ವಿಚಾರವಾಗಿ ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ tumkur ಪ್ರತಿನಿಧಿ ಜಗದೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಜಗದೀಶ್, ಎರಡು ಆತ್ಮಹತ್ಯೆಗಳು ನಡೆದಿರ್ತಕ್ಕಂಥದ್ದು. ನಿಜಕ್ಕೂ ಸರ್ಕಾರ ಇಷ್ಟೆಲ್ಲ ಕ್ರಮಗಳನ್ನ ತರ್ತಾ ಇದ್ರು, ಸುಗ್ರೀವಾಜ್ಞೆ ತಂದ್ರು ಕೂಡ ಅದನ್ನ ಜಾರಿಯಲ್ಲಿ ಇನ್ನೂ ಕೂಡ ವಿಳಂಬದ ಹಿನ್ನೆಲೆಯಲ್ಲಿ ಹೀಗಾಗ್ತಾ ಇದೆಯಾ? ಯಾಕೆ ಹೀಗಾಗ್ತಾ ಇದೆ? ಇಬ್ರು ಕೂಡ ಕಾನೂನಿನ ಮೊರೆ ಹೋಗ್ಲಿಲ್ವಾ? ಯಾಕೆ ಹೀಗೆಲ್ಲ ಆಗಿದೆ ಜಗದೀಶ್?
ಖಂಡಿತ ಅಖಿಲ ಪ್ರಶ್ನೆ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ರಾಜ್ಯ ಸರ್ಕಾರ ಈ ಒಂದು ಮೈಕ್ರೋ ಫೈನಾನ್ಸ್ ಗಳ ಹಾವಳಿ ಆಗಿರ್ಬೋದು ಮತ್ತೆ ಮೀಟರ್ ಬಡ್ಡಿ ಈ ರೀತಿಯಾಗಿ ಯಾರು ಸಾಲವನ್ನು ಕೊಟ್ಟು ಆ ಜನರಿಗೆ ಕಿರುಕುಳ ಕೊಡ್ತಾರೆ ಅಂತವರ ವಿರುದ್ಧ ಒಂದು ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದು ಈಗ ಅದಕ್ಕೊಂದು ಕ್ರಮವನ್ನು ಕೂಡ ಕೈಗೊಳ್ಬೇಕು ಅಂತ ಹೇಳಿ ಈಗ ಮುಂದಾಗಿರ್ತಕ್ಕಂಥದ್ದು. ಇದಾದ್ರೂ ಕೂಡ ಇಲ್ಲೆಲ್ಲೋ ಒಂದ್ ಕಡೆ ಮೈಕ್ರೋ ಫೈನಾನ್ಸ್ ಅವರ ಒಂದು ಕಿರುಕುಳ ಆಗಿರ್ಬೋದು ಮತ್ತೆ ಮೀಟರ್ ಬಡ್ಡಿ ದಂಧೆಕೋರಿದರೆ ಅವರು ಇನ್ನೂ ಕೂಡ ಕಮ್ಮಿ ಆಗಿಲ್ಲ ಅಂತಾನೆ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅವರಿಂದ ಮರಣದಂತವರು ಇನ್ನು ಸಾಕಷ್ಟು ಜನರು ಕೂಡ ಈಗ ಆತ್ಮಹತ್ಯೆಗೆ ಶರಣಾಗುವಂತ ಕೆಲಸ ಕೂಡ ಇನ್ನು ನಡೀತಾ ಇರುವಂತದ್ದು ರಾಜ್ಯಾದ್ಯಂತ. ಅದೇ ರೀತಿಯಾಗಿ.
ಮಾತ್ರ ಇನ್ನು ತಪ್ಪಿಲ್ಲ. ಟಾರ್ಚರ್ಗೆ ನೇಣು ಬಿಗಿದುಕೊಂಡು ಮಹಿಳೆಯೊಬ್ಬರು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥ ಘಟನೆ. ಅಜೀಜ್ ಉನ್ನೀಸಾ ಅನ್ನುವಂತಹ ಐವತ್ತು ವರ್ಷದ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತುಮಕೂರು ಜಿಲ್ಲೆ kotthipura ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹತ್ತು ಫೈನಾನ್ಸ್ ಕಂಪನಿಗಳಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಈ ಮಹಿಳೆ. ಹೆಣ್ಣು ಮಕ್ಕಳ ಮದುವೆಗೆ ಸಾಲ ಮಾಡಿದ್ರಂತೆ ಅಜೀಜ್ ಉನ್ನೀಸಾ. ಸಾಲಗಾರರ ಕಾಟ ತಾಳಲಾರದೆ, ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಐವತ್ತು ವರ್ಷದ ಅಜೀಜ್ ಉನ್ನೀಸಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಕಡೆ ಹತ್ತು ಫೈನಾನ್ಸ್ ಕಂಪನಿಗಳಲ್ಲಿ ಹನ್ನೆರಡು ಲಕ್ಷ ಸಾಲ ಮಾಡಿದ್ರಂತೆ.
ನಾನು Mysore ಕೆಲಸ ಮಾಡ್ತಿದ್ದೆ. ಪೇಸ್ಟ್ರಿ ಎಂಟ್ರಿ ಸ್ವಲ್ಪ ಕೆ ಕೆ ಸಾಲ ಮಾಡಿಕೊಂಡು ತುಂಬ ಅಮಾಯಕ ಆಗಿಬಿಟ್ಟು ತುಂಬ ಏನಾಗ್ಬಿಟ್ಟಿದೆ. ಸಾಲ ಸಾಕು ಮೂರು ಜನ ಹೆಣ್ಮಕ್ಳು ಮಕ್ಕಳು ಅಂತೆ ಅಂತ ಏನು ಏನು ಹಾಕಿ.